ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಾಲಗುಂದ ಏತ ನೀರಾವರಿ ಯೋಜನೆಗೆ ಸರ್ಕಾರದಿಂದ ಆಡಳಿತಾತ್ಮಕ ಅನುಮೋದನೆ. ಕರ್ನಾಟಕ ರಾಜ್ಯ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಮಹಿಳೆಯರಿಂದ ಶೌಚಾಲಯಕ್ಕಾಗಿ ಪ್ರತಿಭಟನೆ. ಅಂಬಾಮಠಕ್ಕೆ ನೂತನ ಶಿಲೆಗಳು ಆಗಮನ, ಪೂಜೆ ಸಲ್ಲಿಸಿ ಬರಮಾಡಿಕೊಂಡ ಪೂಜ್ಯರು ಹಾಗೂ ಗಣ್ಯರು. ಆಗಸ್ಟ್ ಹತ್ತರಿಂದ ಮೂರು ದಿನಗಳ ಕಾಲ ನಗರ ಹಾಗೂ ತುರ್ವಿಹಾಳ್ನಲ್ಲಿ ಶ್ರೀ ಗುರುರಾಯರ ಮುನ್ನೂರ ಐವತ್ತ ನಾಲ್ಕನೇ ಆರಾಧನಾ ಮಹೋತ್ಸವ. ಪತ್ರಕರ್ತ ಶರಣೇಗೌಡ ಗೊರೆಬಾಳ್ ನಿಧನ, ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನುಡಿ ನಮನ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಸಿಂಧನೂರು ತಾಲೂಕಿನ ಎರಡು ಯೋಜನೆಗಳಾದ ಸಾಲಗುಂದ ಏತ ನೀರಾವರಿ ಯೋಜನೆಗೆ ಹಾಗೂ ಮುಳ್ಳೂರು ಗ್ರಾಮದ ಹಳ್ಳಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಲು ಇಪ್ಪತ್ನಾಲ್ಕು ಏಳು ಇಪ್ಪತ್ತೈದರ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯ ಆದ ಹಿನ್ನೆಲೆಯಲ್ಲಿ ಸರ್ಕಾರ ದಿನಾಂಕ ಐದು ಎಂಟು ಇಪ್ಪತ್ತೈದರಂದು ಆಡಳಿತಾತ್ಮಕ ಅನುಮೋದನೆ ಮಂಜೂರು ಮಾಡಿದೆ.
ಶಾಸಕ ಹಂಪನಗೌಡ ಬಾದರ್ಲಿಯವರು ಮುಳ್ಳೂರು ಪಗರ್ದಿನಿ ಏತ ನೀರಾವರಿ ಯೋಜನೆ, ಸಾಲಗುಂದ ಏತ ನೀರಾವರಿ ಯೋಜನೆ, ಚನ್ನಳ್ಳಿ ಸಿದ್ದರಾಂಪುರ ಏತ ನೀರಾವರಿ ಯೋಜನೆ, ಸಿದ್ಧಲಿಂಗೇಶ್ವರ ಏತ ನೀರಾವರಿ ಯೋಜನೆಗಳ ಕಾಮಗಾರಿಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಆಯವ್ಯಯದಲ್ಲಿ ಸೇರಿಸಲು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಮನವಿ ಮಾಡಿದ್ದರು. ಈ ಮನವಿ ಹಿನ್ನೆಲೆಯನ್ನು ಪುರಸ್ಕರಿಸಿ ದಿನಾಂಕ ಇಪ್ಪತ್ತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯದನ್ವಯ ಸರ್ಕಾರ ಸಾಲಗುಂದ ಗ್ರಾಮದ ಹತ್ತಿರ ತುಂಗಭದ್ರಾ ನದಿಯಿಂದ ನೀರನ್ನೆತ್ತಿ ತುಂಗಭದ್ರಾ ಎಡದಂಡೆ ಕಾಲುವೆಯ ಡಿ ಮೂವತ್ತೆರಡು ಮತ್ತು ಡಿ ಮೂವತ್ತಾರು ವ್ಯಾಪ್ತಿಯ ಬಾಧಿತ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರಾವರಿ ಕಲ್ಪಿಸಲು ನೂರ ಎಪ್ಪತ್ತಾರು ಕೋಟಿ ಅಂದಾಜು ಮೊತ್ತದ ಕಾಮಗಾರಿಗೆ ಸರ್ಕಾರ ಆಡಳಿತಾತ್ಮಕ ಅನುಮೋದನೆ ನೀಡಿದೆ. ಈ ಯೋಜನೆಯಿಂದ ಡಿ ಮೂವತ್ತೆರಡು ವ್ಯಾಪ್ತಿಯ ಏಳು ಸಾವಿರದ ಇನ್ನೂರ ಮೂವತ್ತೇಳು ಪಾಯಿಂಟ್ ಮೂವತ್ತೇಳು ಹೆಕ್ಟೇರ್ ಮತ್ತು ಡಿ ಮೂವತ್ತಾರು ವ್ಯಾಪ್ತಿಯ ಏಳು ಸಾವಿರದ ಎಂಟುನೂರ ಇಪ್ಪತ್ತೈದು ಹೆಕ್ಟೇರ್ ಒಟ್ಟು ಹತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೈದು ಎಕರೆ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರೊದಗಿಸಬಹುದು. ಮುಳ್ಳೂರು ಗ್ರಾಮದ ಬಳಿ ಸಿಂಧನೂರು ಹಳ್ಳಕ್ಕೆ ಅಡ್ಡಲಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಿ ತುಂಗಭದ್ರಾ ಎಡದಂಡೆ ಕಾಲುವೆಯ ಉಪ ವಿತರಣಾ ಕಾಲುವೆ ಐವತ್ನಾಲ್ಕು ಬಾರು ಮೂರು ಆರ್ ರಡಿಯ ಬಾಧಿತ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರಾವರಿ ಕಲ್ಪಿಸಲು ಇಪ್ಪತ್ತೊಂಬತ್ತು ಕೋಟಿ ಅಂದಾಜು ಮೊತ್ತದ ಕಾಮಗಾರಿಗೆ ಸರ್ಕಾರ ಅನುಮೋದನೆ ನೀಡಿದೆ. ಈ ಯೋಜನೆಯಿಂದ ಐವತ್ನಾಲ್ಕರಡಿ ಆರು ಪಾಯಿಂಟ್ ಅರವತ್ತು ಕಿಲೋಮೀಟರ್ ಉದ್ದ ಹಾಗೂ ಹತ್ತೊಂಬತ್ತು ಪಾಯಿಂಟ್ ಎಪ್ಪತ್ತ ನಾಲ್ಕು ಕ್ಯೂಸೆಕ್ ಸಾಮರ್ಥ್ಯದ ಮೂರು ಆರು ಉಪವಿತರಣಾ ಕಾಲುವೆಯು ಪಗರ್ದಿನ್ನಿ, ಮುಳ್ಳೂರು ಮತ್ತು ಕಲ್ಲೂರು ಗ್ರಾಮಗಳ ಸುಮಾರು ನಾಲ್ಕು ಸಾವಿರದ ಮುನ್ನೂರ ಎಂಟು ಪಾಯಿಂಟ್ ಐವತ್ತು ಎಕರೆ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರೊದಗಿಸಬಹುದು. ಈ ಎರಡು ಯೋಜನೆಗಳಿಗೆ ಸರ್ಕಾರ ಆದೇಶದ ಸಂಖ್ಯೆ ಜ ಸಂ ಇ ಎಪ್ಪತ್ತ್ಮೂರು ಎಂ ಟಿ ಪಿ ಎರಡು ಸಾವಿರದ ಇಪ್ಪತ್ತೈದು ಬೆಂಗಳೂರು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಸಂಖ್ಯೆ ಜ ಸಂ ಇ ತೊಂಬತ್ತೈದು ಎಂ ಟಿ ಪಿ ಎರಡು ಸಾವಿರದ ಇಪ್ಪತ್ತೈದು ಬೆಂಗಳೂರು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರ ಅನುಮೋದನೆ ನೀಡಿದೆ. ಈಗಾಗಲೇ ಚನ್ನಬಸವೇಶ್ವರ ಏತ ನೀರಾವರಿ ಕಾಮಗಾರಿಗೆ ನಲವತ್ತ್ಮೂರು ಪಾಯಿಂಟ್ ಹತ್ತು ಕೋಟಿ ರೂಪಾಯಿ ನೀಡಿ ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅನುಮೋದನೆಯನ್ನು ಸರ್ಕಾರ ನೀಡಿದೆ. ನಾಲ್ಕರಲ್ಲಿ ಒಟ್ಟು ಮೂರು ಯೋಜನೆಗಳಿಗೆ ಸರ್ಕಾರ ಅನುಮೋದನೆ ನೀಡಿದ್ದಕ್ಕಾಗಿ ಸರ್ಕಾರಕ್ಕೆ ಶಾಸಕರು ಅಭಿನಂದನೆ ಸಲ್ಲಿಸಿದ್ದಾರೆ.
ವಾರ್ಡ್ ನಂಬರ್ ಇಪ್ಪತ್ತೈದರಲ್ಲಿ ಸಾರ್ವಜನಿಕರ ಮಹಿಳಾ ಶೌಚಾಲಯಕ್ಕೆ ಹೋಗದಂತೆ ವ್ಯಕ್ತಿಯೊಬ್ಬ ರಸ್ತೆ ಅತಿಕ್ರಮಣ ಮಾಡಿಕೊಂಡ ಕಾರಣ ಸಿಟ್ಟಿಗೆದ್ದ ನೂರಾರು ಮಹಿಳೆಯರು ಇಂದು ಕರ್ನಾಟಕ ರಾಜ್ಯ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ನೇತೃತ್ವದಲ್ಲಿ ಶೌಚಾಲಯದ ಮುಂದೆ ಬಿಸಿಲಿನಲ್ಲಿ ಪ್ರತಿಭಟನೆ ನಡೆಸಿದರು.
ನಗರದ ವಾರ್ಡ್ ನಂಬರ್ ಇಪ್ಪತ್ತೈದು ಜನತಾ ಕಾಲೋನಿ ಬಿಸಿಎಂ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಹತ್ತಿರ ಸಾರ್ವಜನಿಕ ಮಹಿಳಾ ಶೌಚಾಲಯವಿದೆ. ಆದರೆ ಶೌಚಾಲಯಕ್ಕೆ ಹೋಗದಂತೆ ಅಲ್ಲಿನ ನಿವಾಸಿ ಹಬೀಬ್ ಎನ್ನುವ ವ್ಯಕ್ತಿ ರಸ್ತೆಗೆ ಅಡ್ಡಲಾಗಿ ಶೆಡ್ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇದರಿಂದ ಮಹಿಳೆಯರು ಶೌಚಾಲಯಕ್ಕೆ ಹೋಗಲು ದಾರಿ ಇಲ್ಲದಾಗಿದೆ. ಸುಮಾರು ವರ್ಷಗಳಿಂದ ಜನತಾ ಕಾಲೋನಿ ಸೇರಿದಂತೆ ಇನ್ನಿತರೆ ವಾರ್ಡ್ಗಳ ಮಹಿಳೆಯರು ಇದೇ ಶೌಚಾಲಯವನ್ನು ಬಳಕೆ ಮಾಡಿಕೊಳ್ಳುತ್ತಿದ್ದು, ಇಲ್ಲಿಯ ತನಕ ಇಕ್ಕಟ್ಟಾದ ರಸ್ತೆ ದಾಟಿಕೊಂಡು ಶೌಚಾಲಯಕ್ಕೆ ಹೋಗುತ್ತಿದ್ದರು. ಕೆಲವೊಂದು ಮಹಿಳೆಯರು ರಸ್ತೆ ಅಗಲ ಇಲ್ಲದೆ ಇರುವುದರಿಂದ ಬಿದ್ದು ಕಾಲು ಮುರಿದುಕೊಂಡು ಉದಾಹರಣೆಗಳಿವೆ. ಶೌಚಾಲಯ ಸುತ್ತಮುತ್ತ ಜಾಲಿ ಗಿಡಗಂಟೆಗಳು ಬೆಳೆದು ನಿಂತಿವೆ. ಒಂಟಿ ಮಹಿಳೆಯರು, ಮಕ್ಕಳು ಶೌಚಾಲಯಕ್ಕೆ ಹೋಗಲು ಭಯಭೀತರಾಗಿದ್ದಾರೆ. ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಲು ನಗರಸಭೆ ಇಪ್ಪತ್ತೈದು ಲಕ್ಷ ಅನುದಾನ ನೀಡಿದೆ. ಆದರೆ ಶೌಚಾಲಯಕ್ಕೆ ಹೋಗಲು ರಸ್ತೆ ಇಲ್ಲದ ಕಾರಣ ಜೆಸಿಬಿ ಮರಳಿ ಹೋದ ಸುದ್ದಿ ತಿಳಿದ ನೂರಾರು ಮಹಿಳೆಯರು ಕರ್ನಾಟಕ ರಾಜ್ಯ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಮುಖಂಡರಾದ ಅಪ್ಪಣ್ಣ ಕಾಂಬ್ಳೆ ನೇತೃತ್ವದಲ್ಲಿ ಶೌಚಾಲಯ ದಾರಿ ಅತಿಕ್ರಮಣ ಮಾಡಿಕೊಂಡ ವ್ಯಕ್ತಿ ಅಬೀಬ್ ಮೇಲೆ ಕ್ರಮ ಕೈಗೊಂಡು ಅಕ್ರಮ ಶೆಡ್ ತೆಗೆದು ಹಾಕುವ ತನಕ ಹೋರಾಟ ನಿಲ್ಲುವುದಿಲ್ಲ ಎಂದು ಪಟ್ಟು ಹಿಡಿದರು. ರಸ್ತೆ ಅತಿಕ್ರಮಣ ಮಾಡಿಕೊಂಡ ವ್ಯಕ್ತಿಗೆ ನಗರಸಭೆಯ ವತಿಯಿಂದ ಈಗಾಗಲೇ ನೋಟಿಸ್ ನೀಡಲಾಗಿದೆ. ಸ್ವಲ್ಪ ಸಮಯ ಕೇಳಿದ್ದು, ಸಮಯ ಮುಗಿದ ಮೇಲೆ ಕಾನೂನಿನ ಪ್ರಕಾರ ಅತಿಕ್ರಮಣ ಮಾಡಿಕೊಂಡ ಶೆಡ್ ತೆರವುಗೊಳಿಸಿ ಮಹಿಳೆಯರಿಗೆ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಿಕೊಡುವುದಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪ್ರಭುರಾಜ್ ಹೋರಾಟ ನಿರತ ಮಹಿಳೆಯರಿಗೆ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಚೋಟಮ್ಮ, ಶಂಸದಾ ಬೇಗಂ, ಬಾನು ಬೇಗಂ, ಗೌಸಿಯಾ, ಹನುಮಂತಿ, ಕಾಸಿಂಬಿ, ಮೌಲಂಬಿ, ಇರ್ಫಾನ್ ರಂಜಾನಬಿ ಸೇರಿದಂತೆ ನೂರಾರು ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ನಿನ್ನೆ ಇದೇ ವಿಚಾರವಾಗಿ ಬಡಿಬೆ ಶೌಚಾಲಯದ ಕುರಿತು ಜನವಾದಿ ಮಹಿಳಾ ಸಂಘಟನೆ ಮನವಿ ಪತ್ರ ಸಲ್ಲಿಸಿದ ವಿಚಾರವು ಸುದ್ದಿ ಮಾಡಲಾಗಿತ್ತು.
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕರ ಸಂಘ ಇಪ್ಪತ್ತೆರಡನೇ ತಾರೀಕಿಗೆ ಇಡೀ ಈ ಓಣಿಯ ಹೆಣ್ಮಕ್ಳು ಎಲ್ಲರೂ ನಗರಸಭೆಗೆ ಹೋಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರ ಮುಂದೆ ಮಾತಾಡಿ, ಬಹಳಷ್ಟು ವರ್ಷಗಳಿಂದ ಯಾವುದೋ ಸರ್ಕಾರಿ ಗ್ರ್ಯಾಂಟ್ನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗೈತಿ, ಹೈಟೆಕ್ ಶೌಚಾಲಯ ನಾವು ಕಟ್ಟಿಕೊಡ್ತೀವಿ, ಅಲ್ಲಿ ಹೋಗಾಕ ಜಾಗ ಇಲ್ಲ, ಬರಾಕ ಜಾಗ ಇಲ್ಲ, ನೀವೇನಪ್ಪ ಅಂತಂದ್ರೆ ಜಾಗ ಟ್ರಾಕ್ಟ್ರಿ ಬುಲ್ಡೋಜರು ಈ ಮಾಲ್ ಗೀಲ್ ತಗೊಂಬರಾಕ ನಮಗ್ ಜಾಗ ಇಲ್ಲ ಅಂತ ಅಂತ ಹೇಳೋಣ. ಅವತ್ತಿನ ದಿವ್ಸನೇ ಸ್ಥಾಯಿ ಸಮಿತಿ ಅಧ್ಯಕ್ಷ ವೀರೇಶ್ ಅವರು ಸಂಬಂಧಪಟ್ಟವರಿಗೆ ಮಾತಾಡಿ ಆ ಶೆಡ್ಡನ್ನು ನೀವು ತಕ್ಕೋಬೇಕ್ರಿ ಅಂತಂತ ಹೇಳಿದ್ರು ಅವ್ರು. ಆಯ್ತು ಸರ್, ನನಗೊಂದು ನಾಲ್ಕು ದಿವಸ ಟೈಮ್ ಕೊಡ್ರಿ ಅಂತಂತ ಇವ್ರಿಗೆ ಹೇಳಿದ್ರು. ಅದಾದ ನಂತರ ನಾವು ಕೂಡ ಇಲ್ಲಿ ಮೀಟಿಂಗ್ ಸೇರಿದಾಗ ಎರಡು ದಿವಸ ಟೈಮ್ ಕೊಡ್ರಿ ಅಂತ ಇವ್ರು ಅಂದ್ರು. ಈಗ ಇವ್ರು ಇಲ್ಲಿ ಬಂದಿದ್ದ ಪ್ರಶ್ನೆ ಏನಂತಂದ್ರೆ, ಈ ಶೆಡ್ ಕಿತ್ತಿದ್ರೆ ಮಾತ್ರ ನಿಮ್ಗ ಹೈಟೆಕ್ ಪೈಖಾನಿ ಬರ್ತೈತೆ ಅಂತೇಳಿ ನಗರಸಭೆಯವರು. ಇವ್ರು ಏನ್ ಹೇಳ್ತಾರ, ನಾನು ಜಾಗ ಗಾಡಿ ಹೋಗಕ್ಕೆ ಅಷ್ಟೇ ಜಾಗ ಮಾಡಿಕೊಡ್ತೀನಿ, ಬೇರೆ ನನ್ನ ಪೂರಾ ಶೆಡ್ ಕಿತ್ತದಲ್ಲ ಅಂತ ಇವ್ರು. ನಾವು ಕೂಡ ಮಾನವೀಯತೆ ದೃಷ್ಟಿಯಿಂದ ಆ ಗಾಡಿ ಬರ್ಲಿ, ಇವ್ರೇನ್ ಬೇರೆ ಅಲ್ಲ ಅವ್ರೇನ್ ಬೇರೆ ಅಲ್ಲ, ಓಣ್ಯಾಗ ಜಗಳ ಆಡ್ಬೇಡ್ರಿ ಅಂತಂತೇಳಿ ಅವ್ರಿಗೆ ನಾವು ಹೇಳಿದ್ವಿ. ಆದ್ರೆ ಇವತ್ತು ಹೆಣ್ಮಕ್ಳು ಏನ್ ಪಟ್ಟು ಹಿಡ್ದಾರ, ಆ ಶೆಡ್ ತೆಗಿಲೇಬೇಕು, ನೀವು ತೆಗ್ದಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ, ತೆಗಿಸೇ ತೆಗಿಸ್ತೀವಿ ಅಂತೇಳಿ ಅವ್ರು ಪಟ್ಟು ಹಿಡ್ದಾರ. ಈಗ ಇನ್ನೊಂದು ಇಲ್ಲಿ ಏನೈತೆ ಅಂತಂದ್ರೆ, ಇದು ಇಲ್ಲಿ ಇಲ್ಲಿ ಇರೋದೆಲ್ಲ ಗೌರ್ಮೆಂಟ್ ಲ್ಯಾಂಡ್, ಯಾರ್ದು ಸ್ವಂತ ಜಾಗ ಅಲ್ಲ. ಹಿಂಗಾಗಿ ಇವ್ರ ಹೆಸರಲ್ಲೇ ಏಳರಾಗಿಯಲ್ಲಿ ಒಂದು ನೂರ ಎಪ್ಪತ್ಮೂರು ಪ್ಲಾಟ್ ನಂಬರ್ ಇವ್ರ ಹೆಸರಲ್ಲಿ ಮುಂತಾಜ್ ಗಂಡ ಅನೀಫ್ ಅಬೀಬ್ ಅಬೀಬ್ ಮುಂತಾಜ್ ಗಂಡ ಅಮೀಫ್ ಏಳರಾಗಿಯಲ್ಲಿ ಆಲ್ರೆಡಿ ಮೂವತ್ತು ನಲವತ್ತು ಸೈಟು ಇವ್ರ ಹೆಸರಲ್ಲಿ ಅಲ್ಲಿ ಬಂದೈತಿ.
ಯಾರ ಹೆಸರಲ್ಲಿ? ಹೆಸರೇನು ಅವ್ರು?
ಆಲ್ರೆಡಿ ಇವರು ಮೂವತ್ತು ಸಾವಿರ ರೂಪಾಯಿನೂ ಕಟ್ಟ್ಯಾರ. ಹಿಂಗಾಗಿ ನಗರಸಭೆಯವರಿಗೆ ಇವ್ರು ಅಲ್ಲಿ ಮೂವತ್ತು ಸಾವಿರ ರೂಪಾಯಿ ಏನು ಕಟ್ಟ್ಯಾರಲ್ಲ, ಇವ್ರಿಗೆ ಚಂದಾಗಿ ಮನಿ ಮಾಡಿ ಕೊಟ್ರೆ ಇವ್ರಿಗೂ ಅನುಕೂಲ ಆಗತ್ತೆ. ಈಗ ಅವರು ಮೂವತ್ತು ಸಾವಿರ ರೂಪಾಯಿನೂ ಅಲ್ಲಿ ಕಟ್ಟ್ಯಾರ. ಶೇಖರಪ್ಪ ಗಿಣಿವಾರ ಅವರು ಕೌನ್ಸಿಲರ್ ಇದ್ದಾಗನೇ ಮೂವತ್ತು ಸಾವಿರ ರೂಪಾಯಿ ಕಟ್ಟಿದಾಗ ಅಲ್ಲಿ ಅವಾಗ ಏನಾಯ್ತು ಅಂತಂದ್ರೆ ಒಂದು ದೊಡ್ಡ ಸಮಸ್ಯೆನೇ ಆಯ್ತು. ಆ ಬೇರೆ ಬೇರೆಯವ್ರು ಇದ್ದವ್ರಿಗೆ ಎರಡೆರಡು ಪ್ಲಾಟ್ ತೊಗೊಂಡಾರ, ಮೂರ್ ಮೂರು ಪ್ಲಾಟ್ ತೊಗೊಂಡಾರ ಅಂತೇಳಿ ಅಲ್ಲಿ ಬುನಾದಿ ಸರಿಯಾಗಿ ಹಾಕ್ಲಾರ್ದೇನೆ ಅದನ್ನೇನಪ್ಪ ಅಂತಂದ್ರೆ ಪೆಂಡಿಂಗ್ ಗಿಡನ ಮತ್ತೆ ಈಗೂ ಅವ್ರು ಮೂವತ್ತು ಸಾವಿರ ರೂಪಾಯಿ ಕಟ್ಟಿವಿ, ನನಗೆ ಮನಿ ಮಾಡಿಕೊಡ್ರಿ ಅಂತ ಅವ್ರು ಹೇಳಕತ್ತಾರ.
ಸಿಂಧನೂರು ತಾಲೂಕಿನ ಪ್ರಸಿದ್ಧ ಶಕ್ತಿಪೀಠ ಸಿದ್ಧಪರ್ವತ ಬಗಳಾಮುಖಿ ಸನ್ನಿಧಾನವಾದ ಅಂಬಾಮಠದಲ್ಲಿ ನೂತನವಾಗಿ ಅಂಬಾದೇವಿ ದೇವಸ್ಥಾನದ ನಿರ್ಮಾಣದ ಕಾರ್ಯವು ಭರದಿಂದ ಸಾಗಿದ್ದು, ಇಂದು ಅಂಬಾಮಠಕ್ಕೆ ಬಂದ ನೂತನ ಶಿಲೆಗಳನ್ನು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಬಸವರಾಜ ನಾಡಗೌಡ, ಕಾಂಗ್ರೆಸ್ ಮುಖಂಡರಾದ ಪಂಪನಗೌಡ ಬಾದರ್ಲಿ, ಬಸವರಾಜ್ ಹಿರೇಗೌಡರ್ ಸೇರಿದಂತೆ ದೇವಸ್ಥಾನದ ಟ್ರಸ್ಟ್ನ ಕಮಿಟಿಯವರು, ಪೂಜಾರಿಗಳು, ಪರಮಪೂಜ್ಯರ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಸ್ವಾಗತಿಸಿಕೊಂಡರು.
ನಂತರ ಬಗಳಾಮುಖಿ ಅಂಬಾದೇವಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ಮಾತನಾಡಿದ ಮಾಜಿ ಸಂಸದರು, ಈ ಅಂಬಾದೇವಿ ಪೀಠ ಬಹಳ ಶಕ್ತಿಯುಳ್ಳದ್ದು, ಜನರಿಗೆ ಅಷ್ಟೇ ಭಕ್ತಿಯುಳ್ಳ ಪೀಠವಾಗಿದೆ. ಹೀಗಾಗಿ ಶ್ರದ್ಧೆಯಿಂದ ತುಂಬಾ ಭಕ್ತಿಯಿಂದ ದೇವಸ್ಥಾನ ನಿರ್ಮಾಣದ ಕಾರ್ಯ ಮಾಡಬೇಕಿದೆ. ಬಹಳಷ್ಟು ಎಚ್ಚರಿಕೆಯಿಂದ ಯಾವುದೇ ಲೋಪದೋಷಗಳು ಕಂಡುಬರದ ಹಾಗೆ ಜಾಗರೂಕತೆ ವಹಿಸಬೇಕಾದದ್ದು ಸಂಬಂಧಪಟ್ಟ ಅಧಿಕಾರಿಗಳದ್ದು ಮತ್ತು ದೇವಸ್ಥಾನದ ಟ್ರಸ್ಟ್ ಸಿಬ್ಬಂದಿಗಳ ಜವಾಬ್ದಾರಿಯಾಗಿದೆ. ಆದಷ್ಟು ಬೇಗ ಮುಂದಿನ ಜನವರಿ ತಿಂಗಳಲ್ಲಿ ಬರುವ ಜಾತ್ರೆಗೂ ಮುನ್ನ ದೇವಸ್ಥಾನದ ಗರ್ಭಗುಡಿ ಹಾಗೂ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಸುಸಜ್ಜಿತ ಕೊಠಡಿಗಳನ್ನು ನಿರ್ಮಿಸುವ ಕಾರ್ಯ ಆಗಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಂಗಾರಿ ಕ್ಯಾಂಪಿನ ಸಿದ್ಧಾಶ್ರಮದ ಸದಾನಂದ ಶರಣರು, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ದೇವಸ್ಥಾನದ ಅಧ್ಯಕ್ಷ ರಂಗನಗೌಡ, ಸೆಕ್ರೆಟರಿ ಹನುಮೇಶ, ವೀರೋಜಿರಾವ್ ಸೇರಿದಂತೆ ಸಿಬ್ಬಂದಿಗಳು, ಭಕ್ತಾದಿಗಳು ಇದ್ದರು.
ನಗರ ಹಾಗೂ ತುರುವಾಳ ಗ್ರಾಮದ ಶ್ರೀ ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಆಗಸ್ಟ್ ಹತ್ತರಿಂದ ಹನ್ನೆರಡರವರೆಗೆ ನಡೆಯಲಿದೆ ಎಂದು ಮಠದ ವ್ಯವಸ್ಥಾಪಕರಾದ ದ್ವಾರಕಾನಾಥಾಚಾರ್ ಹಾಗೂ ವಿಚಾರಣಾಕರ್ತ ರಾಘವೇಂದ್ರ ಕುಲಕರ್ಣಿಯವರು ತಿಳಿಸಿದ್ದಾರೆ.
ಈ ಕುರಿತು ಬುಧವಾರ ಹೇಳಿಕೆ ನೀಡಿದ ಅವರು, ಆರಾಧನೆಗೂ ಮುನ್ನ ದಿನ ಆಗಸ್ಟ್ ಒಂಬತ್ತರಂದು ಶನಿವಾರ ಸತ್ಯನಾರಾಯಣ ಪೂಜೆ, ಗೋಪೂಜೆ, ಧ್ವಜಾರೋಹಣ, ಲಕ್ಷ್ಮೀ ಪೂಜೆ ಹಾಗೂ ಧಾನ್ಯ ಪೂಜೆ ನಡೆಯಲಿವೆ. ಆಗಸ್ಟ್ ಹತ್ತರಿಂದ ಹನ್ನೆರಡರವರೆಗೆ ಮೂರು ದಿನಗಳ ಕಾಲ ಪ್ರತಿದಿನ ಶ್ರೀ ಗುರುರಾಯರ ಉತ್ಸವ, ಅಷ್ಟೋತ್ತರ, ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕ, ಸಂಜೆ ವಿವಿಧ ಭಜನಾ ಮಂಡಳಿಗಳಿಂದ ಭಜನೆ, ಸ್ವಸ್ತಿ ವಾಚನ ನಡೆಯಲಿವೆ. ಆಗಸ್ಟ್ ಹನ್ನೊಂದರಂದು ಮಧ್ಯಾಹ್ನ ಒಂದು ಗಂಟೆಗೆ ಸರ್ವ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆಯೂ ಇರುತ್ತದೆ. ಆಗಸ್ಟ್ ಹನ್ನೆರಡರಂದು ಶ್ರೀ ಗುರುರಾಯರ ಮಹಾರಥೋತ್ಸವ ಜರುಗಲಿದೆ. ಭಕ್ತಾದಿಗಳು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕು ಎಂದು ಕೋರಿದ್ದಾರೆ. ಸಿಂಧನೂರಿನ ಬ್ರಾಹ್ಮಣರ ಓಣಿಯಲ್ಲಿರುವ ಶ್ರೀರಾಮ ಮಂದಿರದಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಆಗಸ್ಟ್ ಹತ್ತರಿಂದ ಹನ್ನೆರಡರವರೆಗೆ ಜರುಗಲಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕ ಸುಬ್ಬಶಾಸ್ತ್ರಿ ಹೇಳಿದ್ದಾರೆ. ಪ್ರತಿದಿನ ಬೆಳಿಗ್ಗೆ ಸುಪ್ರಭಾತ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ, ಪಂಚಾಮೃತ ಅಭಿಷೇಕ, ಸಂಜೆ ವಿದ್ವಾಂಸರಿಂದ ಉಪನ್ಯಾಸ, ಭಜನೆ, ಅಷ್ಟಾವಧಾನ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಆಗಸ್ಟ್ ಹನ್ನೆರಡರಂದು ರಥೋತ್ಸವ ನಡೆಯಲಿದ್ದು, ತೀರ್ಥ ಪ್ರಸಾದ ವ್ಯವಸ್ಥೆಯನ್ನು ಸಮಾಜದ ಮುಖಂಡ ವೆಂಕಣ್ಣಾಚಾರ್ಯ ಜೋಶಿ ಹಾಗೂ ಅವರ ಮಕ್ಕಳು ವಹಿಸಿಕೊಂಡಿದ್ದಾರೆ. ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ತಪ್ಪದೆ ಆಗಮಿಸಬೇಕೆಂದು ಕೂಡ ಮನವಿ ಮಾಡಿಕೊಂಡಿದ್ದಾರೆ. ತಾಲೂಕಿನ ತುರ್ವಿಹಾಳ್ ಗ್ರಾಮದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಮೂರು ದಿನಗಳ ಕಾಲ ಶ್ರೀ ಗುರುರಾಯರ ಆರಾಧನೆ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಲಿದೆ. ಪ್ರತಿದಿನ ಬೆಳಗ್ಗೆ ಸುಪ್ರಭಾತ, ಅಷ್ಟೋತ್ತರ, ಪಂಚಾಮೃತ ಅಭಿಷೇಕ, ವಿದ್ವಾಂಸರಿಂದ ಉಪನ್ಯಾಸ, ಸಂಗೀತ ರಥೋತ್ಸವ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಮಠದ ಕಾರ್ಯದರ್ಶಿ ರಾಘವೇಂದ್ರ ರಾವ್ ಕುಲಕರ್ಣಿ ತಿಳಿಸಿದ್ದಾರೆ.
ಹರೇ ಶ್ರೀನಿವಾಸ. ಶ್ರೀ ಶ್ರೀ ಸುಗುಣೇಂದ್ರ ಶ್ರೀಪಾದಂಗಳವರ ಆಜ್ಞಾನುಸಾರವಾಗಿ ಸಿಂಧನೂರು ಮಹಾನಗರದಲ್ಲಿ ರಾಘವೇಂದ್ರ ತೀರ್ಥರ ಮೂರ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವನ್ನು ಎಲ್ಲ ನಗರದ ಸಕಲ ಜನರ ಸಹಕಾರದಿಂದ ಅತಿ ವಿಜೃಂಭಣೆಯಾಗಿ ಆಚರಿಸಲಾಗ್ತಾ ಇದೆ. ಅದರ ನಿಮಿತ್ತ ಅನೇಕ ರೀತಿಯಾಗಿರ್ತಕ್ಕಂಥ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಈ ಯಾವ ಆರನೇ ತಾರೀಕಿನಲ್ಲೇ ನಡೀತಕ್ಕಂಥವಾಗಿವೆ. ಅವೆಲ್ಲವೂ ಕೂಡ ಸಾಯಂಕಾಲ ಇರ್ತಕ್ಕಂಥದ್ದಾಗ್ತದೆ. ಅದೇ ರೀತಿಯಾಗಿ ಹನ್ನೊಂದನೇ ತಾರೀಕು ಮಧ್ಯಾರಾಧನೆ ಮಹಾಪ್ರಸಾದ ವ್ಯವಸ್ಥೆಯನ್ನು ಶ್ರೀಮಠದಿಂದ ಮಾಡಲಾಗಿದೆ. ಎಲ್ಲ ಸದ್ಭಕ್ತರು ಆರಾಧನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹರಿವಾಯು ಗುರುಗಳ ಆ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಒಂದು ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ಹರೇ ಶ್ರೀನಿವಾಸ.
ತಾಲೂಕಿನ ಗೊರೆಬಾಳ ಕ್ಯಾಂಪಿನಿಂದ ಹಿಡಿದು ಗೊರೆಬಾಳ, ಸಾಲಗುಂದ, ರೌಡ್ಕುಂದ, ಹುಡ, ಗಾಂಧಿನಗರ ಸೇರಿದಂತೆ ಇನ್ನೂ ಮುಂತಾದ ಗ್ರಾಮೀಣ ಭಾಗದಲ್ಲಿ ಪತ್ರಿಕೆಗಳ ಪ್ರಸಾರದ ಸಂಖ್ಯೆ ಹೆಚ್ಚಿಸಿದವರು ಹಿರಿಯ ಪತ್ರಕರ್ತ ಶರಣೇಗೌಡ ಗೊರೆಬಾಳ ಎಂದು ಹಿರಿಯ ಪತ್ರಕರ್ತ ಪ್ರಹ್ಲಾದ್ ಗುಡಿ ಹೇಳಿದರು.
ಸೋಮವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅನಾರೋಗ್ಯದ ನಿಮಿತ್ತ ನಿಧನರಾಗಿದ್ದ ಹಿರಿಯ ಪತ್ರಕರ್ತರಾದ ಶರಣೇಗೌಡ ಗೊರೆಬಾಳ್ ಅವರಿಗೆ ಬುಧವಾರ ನಗರದ ಪತ್ರಿಕಾ ಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಿ ಮಾತನಾಡಿದ ಅವರು, ತೀವ್ರ ಅನಾರೋಗ್ಯದಿಂದ ನಿಧನರಾಗಿದ್ದು ನಮಗೆಲ್ಲ ನೋವು ತರಿಸುವ ವಿಷಯವಾಗಿದೆ ಎಂದರು. ನಂತರ ಜಿಲ್ಲಾ ಉಪಾಧ್ಯಕ್ಷ ವೀರಭದ್ರಪ್ಪ ಮಾತನಾಡಿ, ಪತ್ರಿಕೆಯೊಂದೇ ಅಲ್ಲದೆ ಬಹಳ ವರ್ಷಗಳ ಕಾಲ ವೈಭವ ಟಿವಿ ನಡೆಸಿ ಪ್ರಸ್ತುತ S NEWS ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅವರ ಅಗಲಿಕೆಯಿಂದ ಒಬ್ಬ ಹಿರಿಯ ಪತ್ರಕರ್ತನನ್ನು ಕಳೆದುಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಕುಟುಂಬಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ಭಗವಂತ ನೀಡಲಿ ಎಂದರು. ತದನಂತರ ಹಿರಿಯ ಪತ್ರಕರ್ತರಾದ ಶರಣಪ್ಪ ಬೇರ್ಗಿ, ಶ್ಯಾಮ್ ಕುಮಾರ್, ಅಶೋಕ್ ಬೆನ್ನೂರ್, ಚಂದ್ರಶೇಖರ್ ಬೆನ್ನೂರ್, ಅಮರೇಶ್ ಅಲಬನೂರ್ ಮಾತನಾಡಿ, ಪತ್ರಿಕೆಯಿಂದ ಟಿವಿ ಮಾಧ್ಯಮಗಳಿಂದ ಜೀವನ ಕಟ್ಟಿಕೊಂಡವರು. ಪತ್ರಿಕೆ ಏಜೆನ್ಸಿ ನಡೆಸುವ ಮೂಲಕ ಪತ್ರಿಕೆ ಬೆಳವಣಿಗೆಗೆ ಸಹಕರಿಸಿದ್ದಾರೆ. ಜೊತೆಗೆ ಹಾಲಿನ ಡೈರಿ ಮಾಡಿಕೊಂಡು ಬಿಡುವಿಲ್ಲದೆ ಶ್ರಮ ವಹಿಸಿ ದುಡಿದವರು. ಪ್ರತಿಯೊಂದು ಸುದ್ದಿಗಳಿಗೆ ಬಹಳಷ್ಟು ಮಹತ್ವ ಕೊಟ್ಟು ಪ್ರಕಟಗೊಳಿಸುವಲ್ಲಿ ಮುಂದಿದ್ದರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದರು. ನಂತರ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಡಿಎಚ್ ಕಂಬಳಿ ಮಾತನಾಡಿ, ಈ ಪತ್ರಿಕಾ ಕ್ಷೇತ್ರಕ್ಕೆ ಬಂದಿದ್ದೇ ಒಂದು ಆಕಸ್ಮಿಕ. ಅವರು ಕೆಎಂಎಫ್ನಲ್ಲಿ ಕ್ರಷರ್ ವಾಹನಗಳನ್ನು ಬಿಟ್ಟು ಅಪಾರ ನಷ್ಟವನ್ನು ಅನುಭವಿಸಿದ್ದರು. ಪತ್ರಿಕಾ ಏಜೆನ್ಸಿಗಳನ್ನು ಹಿಡಿದು ಆ ಪತ್ರಿಕೆಗಳಿಗೆ ವರದಿಗಾರರು ಅವರೇ ಆಗುತ್ತಿದ್ದರು. ಗ್ರಾಮೀಣ ಭಾಗಗಳಿಗೆ ಪತ್ರಿಕೆ ಹಂಚಿ ಆ ಭಾಗದಲ್ಲಿ ಅವರ ಹೆಸರು ಅಚ್ಚಳಿಯದೆ ಉಳಿದಿದೆ. ಅನಾರೋಗ್ಯದಿಂದ ನಿಧನರಾಗಿದ್ದು ನಮ್ಮೆಲ್ಲರಿಗೂ ಅವರ ಕುಟುಂಬಕ್ಕೂ ದುಃಖ ತರಿಸಿದೆ. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಕುಟುಂಬಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ಭಗವಂತ ಕರುಣಿಸಲಿ ಎಂದರು. ಈ ಸಂದರ್ಭದಲ್ಲಿ ಶಿವಪುತ್ರಪ್ಪ ಧನಶೆಟ್ಟಿ, ದುರ್ಗೇಶ್, ಮೊಹಮ್ಮದ್ ಮುಸ್ತಫಾ, ಬೀರಪ್ಪ, ಚನ್ನಬಸವ, ಪಂಪಪತಿ ಬೇರ್ಗಿ, ವೀರೇಶ್ ಗಡ್ಡಿಮಾಳ್, ದುಗ್ಗಪ್ಪ ಮಲ್ಲಾಪುರ, ಅಂಬಣ್ಣ ಸಾಸಲಮರಿ, ಕಿರಣ್ ಕುಮಾರ್, ಕಾಶಿಂ ಖಾನ್, ಯಂಕೋಬ್, ವೀರೇಶ್ ಹೊಸಳ್ಳಿ, ನಾಗರಾಜ್ ಕವಿತಾಳ್ ಇದ್ದರು.
ಪಾಟೀಲ್ ಕಾಲೇಜಿನ ವಿದ್ಯಾರ್ಥಿನಿ ಶ್ವೇತಾ ಮೇಟಿ ಬಿಎಸ್ಸಿಯಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಮೂವತ್ತೆಂಟು ಅಂಕ ಪಡೆಯುವುದರ ಮೂಲಕ ಕಾಲೇಜಿಗೆ ಟಾಪರ್ ಆಗಿದ್ದು, ಬಿಎಸ್ಸಿ ಬಿಕಾಂ ಪದವಿ ಅಂತಿಮ ವಿದ್ಯಾರ್ಥಿನಿಯರಿಂದ ಉತ್ತಮ ಸಾಧನೆ ಮಾಡುವ ಮೂಲಕ ನಲವತ್ತೊಂದು ವಿದ್ಯಾರ್ಥಿನಿಯರು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ.
ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ವ್ಯಾಪ್ತಿಗೊಳಪಡುವ ನಗರದ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಪಾಟೀಲ್ ಪದವಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಂತಿಮ ಬಿಎಸ್ಸಿ ಹಾಗೂ ಬಿಕಾಂ ಪದವಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಬಿಎಸ್ಸಿಯ ಶ್ವೇತಾ ಮೇಟಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಮೂವತ್ತೆಂಟು ಅಂಕಗಳನ್ನು ಗಳಿಸುವ ಮೂಲಕ ಕಾಲೇಜಿಗೆ ಟಾಪರ್ ಆಗಿ ಸಾಧನೆ ಮಾಡಿದ್ದಾಳೆ. ಬಿಎಸ್ಸಿಯಲ್ಲಿ ಕೆಪಿ ಪ್ರಿಯಾಂಕಾ ತೊಂಬತ್ತಾರು ಪಾಯಿಂಟ್ ಅರವತ್ತೆರಡು, ಎ ಸಾತ್ವಿಕಾದೇವಿ ತೊಂಬತ್ತೈದು ಪಾಯಿಂಟ್ ಎಂಬತ್ತೈದು, ಪದ್ಮಾವತಿ ತೊಂಬತ್ತೈದು ಪಾಯಿಂಟ್ ಎಂಬತ್ತೈದು, ಎನ್ ತನುಜಾ ತೊಂಬತ್ತ ನಾಲ್ಕು ಪಾಯಿಂಟ್ ನಲವತ್ತಾರು, ರಾಧಾ ತೊಂಬತ್ತ ನಾಲ್ಕು ಪಾಯಿಂಟ್ ಮೂವತ್ತೊಂದು, ಅಂಬಿಕಾ ತೊಂಬತ್ಮೂರು ಪಾಯಿಂಟ್ ಅರವತ್ತೊಂಬತ್ತು, ಅನ್ನಪೂರ್ಣ ತೊಂಬತ್ಮೂರು ಪಾಯಿಂಟ್ ಐವತ್ನಾಲ್ಕು, ಉಮಾಭಾರತಿ ಬಿ ತೊಂಬತ್ಮೂರು ಪಾಯಿಂಟ್ ಐವತ್ನಾಲ್ಕು, ಸಬ್ನಾಜ್ ತೊಂಬತ್ತೆರಡು ಪಾಯಿಂಟ್ ಎಪ್ಪತ್ತೇಳು, ಸಿಂಧುಗೌಡ ತೊಂಬತ್ತೆರಡು ಪಾಯಿಂಟ್ ಎಪ್ಪತ್ತೇಳು, ಪ್ರತೀಕ್ಷಾ ತೊಂಬತ್ತೆರಡು ಪಾಯಿಂಟ್ ನಲವತ್ತಾರು, ಮಂಜುಳಾ ತೊಂಬತ್ತೆರಡು ಪಾಯಿಂಟ್ ಹದಿನೈದು, ಸೌಜನ್ಯ ನಂದಿಕೋಲುಮಠ್ ತೊಂಬತ್ತೆರಡು ಪಾಯಿಂಟ್ ಹದಿನೈದು, ಪಲ್ಲವಿ ತೊಂಬತ್ತೊಂದು ಪಾಯಿಂಟ್ ಎಂಬತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಬಿಕಾಂನಲ್ಲಿ ಅನುರಾಧ ತೊಂಬತ್ತೇಳು ಪಾಯಿಂಟ್ ಏಳು, ಎಂ ಸೌಮ್ಯ ತೊಂಬತ್ತಾರು ಪಾಯಿಂಟ್ ನಾಲ್ಕುನೂರ ಅರವತ್ತೆರಡು, ಲಕ್ಷ್ಮಿ ತೊಂಬತ್ತಾರು ಪಾಯಿಂಟ್ ನಲವತ್ತಾರು, ಜ್ಯೋತಿರ್ಮಯಿ ತೊಂಬತ್ತಾರು ಪಾಯಿಂಟ್ ಮೂರು, ಎಸ್ ಸರಿತಾ ಜೆ ತೊಂಬತ್ತೈದು ಪಾಯಿಂಟ್ ಎಂಬತ್ತ ನಾಲ್ಕು, ರಕ್ಷಿತಾ ಕೆ ತೊಂಬತ್ತೈದು ಪಾಯಿಂಟ್ ಎಂಬತ್ತ ನಾಲ್ಕು, ಅಂಬಿಕಾ ತೊಂಬತ್ತೈದು ಪಾಯಿಂಟ್ ಇನ್ನೂರ ಮೂವತ್ತೊಂದು, ನಾಗತೇಜ ದಿವ್ಯಾ ತೊಂಬತ್ನಾಲ್ಕು ಪಾಯಿಂಟ್ ಎಪ್ಪತ್ತಾರು, ಸೇಜಲ್ ಜೈನ್ ತೊಂಬತ್ನಾಲ್ಕು ಪಾಯಿಂಟ್ ಮೂರು, ಪಾರ್ವತಿ ತೊಂಬತ್ಮೂರು ಪಾಯಿಂಟ್ ಅರವತ್ತೊಂಬತ್ತು, ಸುಮಾ ತೊಂಬತ್ಮೂರು ಪಾಯಿಂಟ್ ಐವತ್ಮೂರು ವಿದ್ಯಾರ್ಥಿನಿಯರು ಉತ್ತಮ ಅಂಕಗಳನ್ನು ಪಡೆದು ಗಮನಾರ್ಹ ಸಾಧನೆ ಮಾಡಿದ್ದಾರೆ. ಇ ಕಾಮರ್ಸ್ನಲ್ಲಿ ಹನ್ನೆರಡು ವಿದ್ಯಾರ್ಥಿನಿಯರು ನೂರಕ್ಕೆ ನೂರು ಹಾಗೂ ಬಿ ಎಸ್ ಸಿಯ ಬಾಟನಿ ವಿಷಯದಲ್ಲಿ ಇಬ್ಬರು ವಿದ್ಯಾರ್ಥಿನಿಯರು ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದಾರೆ. ಇಬ್ಬರು ವಿದ್ಯಾರ್ಥಿನಿಯರು ಕನ್ಸ್ಯೂಮರ್ ರಿಲೇಶನ್ಶಿಪ್ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉತ್ತಮ ಅಂಕಗಳನ್ನು ಪಡೆಯುವ ಮೂಲಕ ಗಮನಾರ್ಹ ಸಾಧನೆ ಮಾಡಿದ್ದಾರೆ ಎಂದು ಪಾಟೀಲ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಆರ್ ಸಿ ಪಾಟೀಲ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗೂ ಸಂಸ್ಥೆಯ ಅಧ್ಯಕ್ಷ ಆರ್ ಪಂಪಪತಿ ಪಾಟೀಲ್, ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಶರಣಬಸವ ವಕೀಲರು, ಆಡಳಿತಾಧಿಕಾರಿ ಭಾರತಿ ಕೃಷ್ಣ ನೆಕ್ಕಂಟಿ, ಪ್ರಾಚಾರ್ಯ ಮಾರುತಿ ಭಂಡಾರ್ಕರ್ ಹಾಗೂ ಉಪನ್ಯಾಸಕರು ಹಾಗೂ ಸಿಬ್ಬಂದಿಯವರು ವಿದ್ಯಾರ್ಥಿನಿಯರ ಸಾಧನೆಗೆ ಅಭಿನಂದಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಾಲಗುಂದ ಏತ ನೀರಾವರಿ ಯೋಜನೆಗೆ ಸರ್ಕಾರದಿಂದ ಆಡಳಿತಾತ್ಮಕ ಅನುಮೋದನೆ. ಕರ್ನಾಟಕ ರಾಜ್ಯ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಮಹಿಳೆಯರಿಂದ ಶೌಚಾಲಯಕ್ಕಾಗಿ ಪ್ರತಿಭಟನೆ. ಅಂಬಾಮಠಕ್ಕೆ ನೂತನ ಶಿಲೆಗಳು ಆಗಮನ, ಪೂಜೆ ಸಲ್ಲಿಸಿ ಬರಮಾಡಿಕೊಂಡ ಪೂಜ್ಯರು ಹಾಗೂ ಗಣ್ಯರು. ಆಗಸ್ಟ್ ಹತ್ತರಿಂದ ಮೂರು ದಿನಗಳ ಕಾಲ ನಗರ ಹಾಗೂ ತುರ್ವಿಹಾಳ್ನಲ್ಲಿ ಶ್ರೀ ಗುರುರಾಯರ ಮುನ್ನೂರ ಐವತ್ತ ನಾಲ್ಕನೇ ಆರಾಧನಾ ಮಹೋತ್ಸವ. ಪತ್ರಕರ್ತ ಶರಣೇಗೌಡ ಗೊರೆಬಾಳ್ ನಿಧನ, ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನುಡಿ ನಮನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕನ್ನಡ ನಾಡಿನ ಇತಿಹಾಸದಲ್ಲಿ ಹೊಯ್ಸಳರು ಶಿಲ್ಪಕಲೆಗೆ ವಿಶಿಷ್ಟ ಕೊಡುಗೆ ನೀಡಿದ್ದಾರೆ. ವಿಷ್ಣುವರ್ಧನ ಅರಸನ ಕಾಲದಲ್ಲಿ ಶಿಲ್ಪಕಲೆಯು ಉತ್ತುಂಗದ ಶಿಖರದಲ್ಲಿತ್ತು. ಆ ಕಾಲಘಟ್ಟದಲ್ಲಿ ಕಲ್ಲಿನಲ್ಲಿ ಕಸೂತಿ ಮಾಡಿ ಕಲ್ಲು ಕರಗಿಸಿ ಹೂ ಮಾಡಿದ ವ್ಯಕ್ತಿ ಶೃಂಗೇರಿ, ಬೇಲೂರು, ಹಳೆಬೀಡು, ಹಂಪಿ, ಐಹೊಳೆ, ಪಟ್ಟದಕಲ್ಲು ಸೇರಿ ಇನ್ನು ಮುಂತಾದ ಪವಿತ್ರವಾದ ಯಾತ್ರಾ ಸ್ಥಳಗಳ ಶಿಲೆಯಲ್ಲಿ ಜೀವಂತ ಕಲೆ ಕಂಡವರೆಂದರೆ ಅಮರ ಶಿಲ್ಪಿ ಜಕಣಾಚಾರಿ. ಅವರ ಸ್ಫೂರ್ತಿಯಿಂದಲೇ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಸದೊಡ್ಡಿ ಗ್ರಾಮದ ಲಕ್ಷ್ಮಣ್ ಈಚನಾಳ್ ಅವರು ವಿಶ್ವಮಾನವರಾದ ಜಗಜ್ಯೋತಿ ಬಸವಣ್ಣ, ಸಂವಿಧಾನ ಕರ್ತೃ ಅಂಬೇಡ್ಕರ್, ಸಮಾನತೆಯ ಹರಿಕಾರ ಬಾಬು ಜಗಜ್ಜೀವನ್ ರಾಮ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಛತ್ರಪತಿ ಶಿವಾಜಿ, ಕನಕದಾಸ, ವಾಲ್ಮೀಕಿ, ಮಹಾತ್ಮ ಗಾಂಧಿ, ಗೌತಮ ಬುದ್ಧ ಹಾಗೂ ಪುನೀತ್ ರಾಜ್ಕುಮಾರ್ ಹೀಗೆ ಒಂದೇ ಎರಡೇ ನೂರಾರು ಕಲಾಕೃತಿಗಳ ಮೂರ್ತಿಗಳನ್ನು ಅತ್ಯುನ್ನತವಾಗಿ ಕಂಚು, ಪಂಚಲೋಹ, ಪಿಒಪಿ, ಸಿಮೆಂಟ್, ಫೈಬರ್ ಹಾಗೂ ಮಣ್ಣಿನಿಂದ ತಯಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರು ಇದಕ್ಕೂ ಮುಂಚೆ ಬೆಂಗಳೂರು, ಚೆನ್ನೈ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ ಮಹಾತ್ಮರ ಅನೇಕ ಮೂರ್ತಿಗಳನ್ನು ಮಾಡಿ ಅಲ್ಲಿನ ಜನರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಕೆಲವು ಸಿನಿಮಾ ಶೂಟಿಂಗಿಗಾಗಿ ಮಣ್ಣಿನ ಮೂರ್ತಿಗಳನ್ನು ಸಹ ಮಾಡಿಕೊಟ್ಟಿದ್ದು ಉಂಟು. ಹೀಗೆ ಹತ್ತು ಹಲವಾರು ಊರುಗಳನ್ನು ಸುತ್ತಿ ಕೊನೆಗೆ ನಮ್ಮೂರು ನಮಗೆ ಮೇಲು ಅನ್ನುವ ಹಾಗೆ ತಮ್ಮ ಸ್ವಗ್ರಾಮ ಅಂಕುಸದೊಡ್ಡಿ ಗ್ರಾಮಕ್ಕೆ ಬಂದು ಬದುಕನ್ನು ಕಟ್ಟಿಕೊಂಡು ಹತ್ತಾರು ಜನಕ್ಕೆ ಕೆಲಸ ಕೊಟ್ಟು ಆಶ್ರಯದಾತರಾಗಿ ನಿಂತಿದ್ದಾರೆ. ಕಡಿಮೆ ಎಂದರೂ ವರ್ಷಕ್ಕೆ ನಲವತ್ತರಿಂದ ಐವತ್ತರಷ್ಟು ಹಲವಾರು ಮಹಾನ್ ಪುರುಷರ ಮೂರ್ತಿಗಳನ್ನು ತಯಾರಿಸಿಕೊಡುತ್ತಿದ್ದೇವೆ. ಬೆಂಗಳೂರು, ಹಾಸನ್, ಮಂಗಳೂರು, ಕೋಲಾರ, ಚಿತ್ರದುರ್ಗ, ತುಮಕೂರು, ಪಿರಿಯಾಪಟ್ಟಣ, ದಾವಣಗೆರೆ, ಕಲಬುರಗಿ, ಬೀದರ್, ರಾಯಚೂರು ಸೇರಿದಂತೆ ರಾಜ್ಯ ಮತ್ತು ದೇಶದಾದ್ಯಂತ ಅನೇಕ ರಾಜ್ಯಗಳಿಗೆ ಇಲ್ಲಿ ತಯಾರಿಸುವ ಮಹಾನ್ ವ್ಯಕ್ತಿಗಳ ಮೂರ್ತಿಗಳನ್ನು ಕೊಂಡೊಯ್ಯುತ್ತಿದ್ದಾರೆ. ಅಷ್ಟು ಬೇಡಿಕೆ ಇದೆ. ಕಾರಣ ಕೆಲಸದಲ್ಲಿ ನೈಪುಣ್ಯತೆ, ಜಾಗರೂಕತೆ, ಸಮಯ ಪರಿಪಾಲನೆ, ಹೇಳಿದ ಹಾಗೆ ಕಲಾಕೃತಿಗಳನ್ನು ರಚಿಸುವುದು ಕುರಿತಾಗಿ ಮುಂತಾದ ಬೇಡಿಕೆಗೆ ಸ್ಪಂದಿಸಿ ಕಾರ್ಯಗತಗೊಳಿಸುವುದಕ್ಕೆ ನಾವು ಸದಾ ಮುಂದು ಅನ್ನುತ್ತಾರೆ ಅಂಕುಶದೊಡ್ಡಿಯ ಕಲಾಕಾರ ಲಕ್ಷ್ಮಣ್ ಹಿಚ್ಚನಾಳ್. ಉತ್ತಮ ಮೂರ್ತಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಶದೊಡ್ಡಿ ಗ್ರಾಮದ ಕಾರ್ತಿಕರಾಯ ಹಾರ್ಟ್ಸ್ಗೆ. ದೂರವಾಣಿ ಸಂಖ್ಯೆ eight zero double eight three double eight two zero two.
S news, ಇದು ನಿಮ್ಮ ಧ್ವನಿ.